ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ಸೊ ನಾವೆಲ್ಲರೂ ಮಸ್ತ್ ಆರಾಮದ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ನೋಡ್ತಾ ಇರ್ಬೋದು, ಮಳೆ ಹಚ್ಚಿ ಕಟ್ಯಾಕಂತೈತಿ. ಫುಲ್ಲು ಜೋರು ಗಾಳಿ ಮಳೆ ಕೂಡ ಐತಿ. ಮಳೆ ನೋಡ್ಕೊಂತ ನಿಂತೇವಿ ಬೆಳಗ್ಗೆ ಎದ್ದು. ಸೊ ಬರ್ರಿ, ಇವತ್ತಿನ ಇದೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸೊ ನೋಡ್ರಿ, ನಿಮ್ಮ ಕಡೆ ಎಲ್ಲ ಮಳೆ ಹೆಂಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಅಂತಾರೆ ಡೈಲಿ ಮಳೆ, ನಾನ್ ಸ್ಟಾಪ್ ಮಳೆ ಐತಿ ನೋಡ್ರಿ ಬೆಳಗಾವಿ ಒಳಗೆ.
ಸ್ಪೀಡ್ ಬರಕತ್ತೈತಿ ನೋಡಲ್ಲಿ ಗಿಡ.
ಹಾಂ, ನೋಡಲ್ಲಿ ನೋಡಲ್ಲ, ಗಿಡ ಹಾರ್ ಹೊಂಟಾವ. ಭಾಳ ಸ್ಪೀಡ್ ಬರಕತ್ತಲ್ಲ ಮಳಿ. ಸೊ ಅದನ್ನ ಈಗ ಜಸ್ಟ್ ಎದ್ದು ಬಂದ ನೋಡ್ರಿ.
ಆ ಗಿಡ ಈ ಗಿಡ ಒಟ್ಟ ಅಲ್ಗಾಡಬಾರ್ದು, ಸ್ವಲ್ಪ ಸ್ವಲ್ಪ ಅಷ್ಟ.
ನಡಿ, ಸ್ವಲ್ಪ ಸ್ವಲ್ಪ ಅಗಡಗೈತಿ ನೋಡಿ, ಹಾಕ್ಸಿ ಮಾಡ್ತೀನಿ ನಡಿ. ಬರೀ ಇನ್ನಾಗ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಬೇಕು, ರಂಗೋಲಿ ಹಾಕಬೇಕು. ಹಾಲು ಕಾಯಕಿಟ್ಟೈತಿ ಈಗ. ಇವತ್ತಿನ ಬ್ಲಾಗ್ನಾಗ ವೆರಿ ಈಸಿ ಅಂದ್ರೆ ಈಸಿ, ಸಿಂಪಲ್, ಕ್ಯೂಟ್ ರಂಗೋಲಿನ ತೋರಿಸ್ಕೊಡ್ತೀನಿ ಬರ್ರಿ. ಸೊ ಬಾಗಿಲು ಮುಂದೆ ಹಾಕಕ್ಕಂತೂ ಭಾರಿ ಚಂದ ಅನಿಸ್ತೈತಿ. ಸಿಂಪಲ್ ಐತಿ, ಸಣ್ಣ ಮಕ್ಕಳು ಸಹ ಬಿಡಿಸ್ಬೋದು, ಅಷ್ಟು ಈಸಿ ಐತಿ ರಂಗೋಲಿ. ಬಳ್ಳಿ ರಂಗೋಲಿ ನಮಗೆ ಹಾಕಕ್ಕೆ ಬರಂಗಿಲ್ಲ ಅನ್ನೋರು ಕೂಡ ಈ ರಂಗೋಲಿನ ಕಲಿಬೋದು ನೋಡ್ರಿ. ಈಗ ತೋರಿಸ್ತೀನಿ. ನಾಲ್ಕು ಚುಕ್ಕಿ ಇಡಬೇಕು ಫಸ್ಟು, ನಾಲ್ಕು ಚುಕ್ಕಿ ಹಂಗೆ ಮೂರು ಸಲ ಇಡಬೇಕು. ಆನಂತರ ಕೆಳಗೆ ಎರಡು ಮೇಲೆ ಎರಡು ಇಟ್ಟು ಸೊ ಈ ರೀತಿಗೆ ನಾನು ಬಿಡಿಸೋ ರೀತಿ ಬಿಡಿಸ್ರಿ ಫ್ರೆಂಡ್ಸ. ನೋಡಿರಿ, ಇಷ್ಟ ಸಿಂಪಲ್ ಐತಿ. ಒಟ್ಟು ಹಾಕಕ್ಕೆ ಬರಂಗಿಲ್ಲ ಅನ್ನೋರಿಗೆ ಸ್ವಲ್ಪ ಸ್ಟಾರ್ಟಿಂಗ್ ಕಷ್ಟ ಅನಿಸ್ತೈತಿ. ಒಂದು ಎರಡು ಸಲ ಬಿಟ್ಟು ಮೂರು ಸಲ ನಾಲ್ಕು ಸಲ ಹಿಂಗೆ ನೋಡಿರಿ ತಿಳಿತೈತಿ. ಸಿಂಪಲ್ ಚೆನ್ನಾಗಿ ಅನ್ಸತ್ತೆ ನೋಡ್ರಿ. ನನಗಂತೂ ಭಾಳ ಇಷ್ಟ ಈ ರಂಗೋಲಿ. ಡೈಲಿ ಬಾಗಿಲು ಮುಂದೆ ಕ್ವಿಕ್ಕಾಗಿ ಬಿಡಿಸ್ಬೇಕು ಅನ್ನೋದಿತ್ತಂತಂದ್ರೆ ನನ್ಗೆ ಫಸ್ಟು ಮೈಂಡಿಗೆ ಬರೋದೇ ಇದ ರಂಗೋಲಿ ನೋಡ್ರಿ. ಜಾಸ್ತಿ ಇದ ರಂಗೋಲಿನ ಹಾಕ್ತಿರ್ತೀನಿ ನಾನು. ಸೊ ಹೆಂಗೈತಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ತೋರ್ಸೋಂಥ ರಂಗೋಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗಂತವ ಇಲ್ಲ ಅನ್ನೋದನ್ನು ಹೇಳ್ರಿ. ಎಸ್ ನೋಡ್ರಿ, ಇವತ್ತು ನಾಷ್ಟಕ್ಕೆ ಇಡ್ಲಿ ಮಾಡಬೇಕು. ಹಿಟ್ಟು ಎತ್ತಿದ ಅಟ್ಟ ಐತಿ, ಉಬ್ಬಿಲ್ಲ. ಸೊ ಹಾಲನ್ನ ಕಾಯಕ್ಕಂತಾವು. ಆ್ಯಂಡ್ ನಾನು ಹೇಳೋರಾಗ ನೋಡ್ರಿ, ಅಲ್ಲ ಹಸ್ಬೆಂಡ್ ಏನು ಮಾಡ್ರ ಅಂತಂದ್ರೆ ಕೊಬ್ಬರಿ ಸಾಂಬಾರು ಮಾಡಿಬಿಟ್ರೆ. ನಾನು ಚಟ್ನಿ ಮತ್ತು ಬ್ಯಾಳಿ ಸಾಂಬಾರು ಮಾಡ್ಬೇಕಂತ ನಾ ಪ್ಲ್ಯಾನ್ ಮಾಡೀನಿ. ಅವ್ರದ್ದು ಇವತ್ತು ವೀಕ್ಲಿ ಆಫು. ಸೊ ನಾನು ಎದ್ದಿದ್ದು ಲೇಟಲ್ಲ, ಸೊ ಅವ್ರು ಸಾರು ಮಾಡಿಬಿಟ್ಟಾರೆ ನೋಡ್ರಿ. ಸೊ ಇವತ್ತು ಹಸ್ಬೆಂಡ್ದು ವೀಕ್ಲಿ ಆಫ್.
ನಾಳೆ ಸ್ಕೂಲ್ ಶುರು, ಆದ್ರೆ ನಾಳೆ ಯೋಗ ನಾ ಯೋಗ ಮ್ಯಾಗ ಹೋಯ್ತೇನೆ.
ಹ್ಞೂ ಹೌದು, ನಾಳೆ ಯೋಗ ಡೇನ.
ಹಾ.
ಸೊ ಇಂಥ ಜೋರು ಮಳೆ ಒಳಗನ ಹಸ್ಬೆಂಡ್ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೀನಿ ಅಂತೇಳಿ ಹೊಂಟಾರ. ಬರ್ರಿ,
ಮೆಸೇಜ್ ಮಾಡ್ಯಾರಂತ.
ಮೆಸೇಜ್ ಬಂದೈತಿ.
ಹಾ.
ಸೊ ನಾಳೆಗೆ ನಾಳೆಯಿಂದ ಅರವಿಂದ್ ಸ್ಕೂಲ್ ಸ್ಟಾರ್ಟ್ ನೋಡ್ರಿ. Full busy Arvind, school tuition school tuition ಅಂತೇಳಿ. ಸ್ಕೂಲ್ ಹಾಲಿಡೇಸ್ ಅಂತೂ ಮುಗಿದು ಸಮ್ಮರ್ ಹಾಲಿಡೇ. ಈ ವರ್ಷ ಅಂತೂ ಸಮ್ಮರ್ ಹಾಲಿಡೇ ಹೆಂಗೆ ಹೋಯ್ತು ಗೊತ್ತಾಗಲ್ಲ.
ಅನ್ವಿತ ಕಡೆ ಹೋಗಲಿಲ್ಲ.
ಹೋಗಿ ಬಂದೆ ಅಲ್ಲ, ಇಪ್ಪತ್ತು ದಿನ ಆತಕಿನ ಕಳಿಸಿ ಬಂದು ನೋಡ್ರಿ. ಸೊ ಸ್ವಲ್ಪ ಆರಾಮಿಲ್ದಂಗೆ ಆಗೈತಿ.
ಹಾ, ಇಪ್ಪತ್ತು ದಿನ
ವಾರ್ಡನ್ ಹಾಸ್ಪಿಟಲ್ ಕರ್ಕೊಂಡೋಗಿ ಚೆಕಪ್ ಮಾಡಿಸ್ಕೊಂಡು ಬಂದಾರ, ಮೆಡಿಸಿನ್ ಎಲ್ಲ ಕೊಟ್ಟಾರ ಅಂತ. ಈಗ ಫೋನ್ ಹಚ್ಚಿ ವಿಚಾರಿಸ್ಬೇಕು, ಸ್ಕೂಲ್ಗೆ ಹೋಗ್ಯಾಳ, ಏನು ಮಾಡ್ಯಾಳ, ಆರಾಮಾಗೈತೆ ಇಲ್ಲ ಅಂತೇಳಿ. ಇನ್ನೊಂದೇನಂದ್ರೆ ಫ್ರೆಂಡ್ಸ್, ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡಾಕಂತೀನಿ. ಏನು ಸ್ಪೆಷಲ್ ರೆಸಿಪಿ ಮಾಡಾಕಂತೀನಿ ಅಂತಂದ್ರೆ ಉದ್ದಿನ ವಡ ಮಾಡಿದ್ರಾತು ಅಂತೇಳಿ. ಸೊ ಎಷ್ಟು ವರ್ಷಗಳಾಗೈತಿ ಉದ್ದಿನ ವಡ ಮಾಡೇ ಇಲ್ಲ. ಫಸ್ಟ್ ಟೈಮ್ ಒಂದ್ಸಲ ಮಾಡಿದ್ದೆ. ಅದ್ರದ್ದು ರಗಳಿ ಎಲ್ಲ ನೋಡಿ ಇನ್ನೂ ಮಾಡಕ್ಕೆ ಹೋಗ್ಬಾರ್ದು ಅಂತೇಳಿ ಅಂದ್ಕೊಂಡು ಅವತ್ತ ಮಾಡ್ದಕ್ಕಿ. ಯಾವಾಗಂದ್ರೆ ಅರ್ವಿನನ್ನ ಅರ್ವಿನಲ್ಲ ಅನ್ವಿತ ಹುಟ್ಟೋಕ್ಕಿಂತ ಮೊದಲನ ಹುಟ್ಟಿಂದ ಒಂದ್ಸಲ ಮಾಡಿದ್ದೆ ನೋಡ್ರಿ. ಈಗ ಅನ್ವಿತಾಗ ಹನ್ನೆರಡು ವರ್ಷ, ಒಂದು ಹನ್ನೊಂದು ಒಂದು ಹನ್ನೊಂದು ಹನ್ನೆರಡು ವರ್ಷ ಆಗಿ ಆಗೈತೆ ನೋಡ್ರಿ ಉದ್ದಿನ ವಡನ ಮಾಡಿಲ್ಲ. ಸೊ ಇವತ್ತು ಅಷ್ಟೇ ಭಾಳ ಮಾಡಕ್ಕೆ ಹೋಗಂಗಿಲ್ಲ, ಸ್ವಲ್ಪ ಮಾಡ್ತೀನಿ, ಟ್ರೈ ಮಾಡ್ತೀನಿ
ಇವತ್ತಿಂದ ಮಳೆಗಾಲ ಶುರು.
ಇಡ್ಲಿ ವಡ ಇವತ್ತು. ಹಾಂ,
ಇವತ್ತಿಂದ ಮಳೆಗಾಲ ಶುರು.
ಮಳೆಗಾಲ ಭಾಳ ದಿನ ಅದ ಶುರುವಾಗಿ, ಇದು ಮೇ ಒಳಗನ ಸ್ಟಾರ್ಟ್ ಆಗಿಬಿಟ್ಟೈತಿ. ವರ್ಷ ವರ್ಷ ಹೆಂಗಕ್ಕಿತ್ತು ಅಂತಂದ್ರೆ ಜೂನ್ ಫಸ್ಟ್, ಇಲ್ಲ ಅಂದ್ರೆ ಜೂನ್ ಫಸ್ಟ್ ಹಿಂದಿನ ದಿನ ಮೇ ತರ್ಟಿ ತರ್ಟಿ ಒನ್ ಹಿಂಗೆ ಸ್ಟಾರ್ಟ್ ಆಕಿತ್ತು ಮಳಿ. ಸೊ ಈ ಸಲ ಅಂಕಾರ ಮೇ ಫಸ್ಟ್ಗೆನ ಸ್ಟಾರ್ಟ್ ಆಗ್ಬಿಟ್ಟೈತಿ ನೋಡ್ರಿ ಮಳಿ. ಸ್ವಲ್ಪ ಜಲ್ದಿ ಸ್ಟಾರ್ಟ್ ಆಗೈತಿ ಈ ವರ್ಷ.
ಮಳೆ ಮಳೆ.
ಮಳೆ ಮಳೆ. ಸೊ ಉದ್ದಿನ ವಡ ಮಾಡಕ್ಕಂತೀನಿ, ನೋಡೋಣ ಹೆಂಗ್ ಬರುತ್ತ ಅಂತೇಳಿ ರೆಸಿಪಿನೂ ಶೇರ್ ಮಾಡ್ಕೊಂತೀನಿ ಬ್ಲಾಗ್ನಾಗ.
ಬ್ಯಾಡ, ಹಂಗ ಸಾದಾ ಇಡ್ಲಿ ಮಾಡ.
ಉದ್ದಿನ ವಡ ವಡ ಮಾಡಕಂತೀನಿ, ಇಡ್ಲಿ ಅಲ್ಲ ವಡ. ಇಷ್ಟ ಇಲ್ಲ ನಿನಗ ವಡ?
ವಡ ಬ್ಯಾಡ.
ವಡ ಬೇಡ ಹಂಗಾರೆ ನಾನು ಪಪ್ಪ ಅಷ್ಟು ತಿಂತೀನಿ.
ಇಲ್ಲ.
ಮನುಷ್ಯದ ಎರಡೆರಡು ಮೂರ್ ಮೂರ್ ಬಂದ್ರೆ ಸಾಕು. ನೋಡೋಣ, ಸ್ವಲ್ಪ ನೆನೆಸ್ತೀನಿ ತಡ್ರಿ. ಸಾಕಿಷ್ಟು. ಮತ್ತೆ ಚಲೋ ಬರಲಿಲ್ಲ ಅಂದ್ರ ಯಾಕಾರ ಮಾಡಿದ್ನಿ ಅಂತಂದು ಅನಿಸ್ತೈತಿ ಮತ್ತೆ. ಈಗ ನೋಡ್ರಿ, ಉದ್ದಿನ ವಡ ಮಾಡ್ಕೊಳಕ ನೀರು ಕಾಸ್ಕೊಂಡಿನಿ. ಸೊ ಈಗ ಕಾಸ್ಕೊಂಡಿರೋ ಅಂತಹ ನೀರನ್ನ ಉದ್ದಿನ ಬೇಳೆಗೆ ಹಾಕೋಣ. ಒಂದು ಅರ್ಧ ತಾಸು ನೆನೆಸ್ಕೊಳೋಣ ಫ್ರೆಂಡ್ಸ್. ನೆನೆಸ್ಕೊಂಡು ರುಬ್ಕೊಳೋಣ ಅಂತ. ಸಾಕು, ಮುಚ್ಚಿಟ್ಬಿಡೋಣ. ಎಸ್, ಈಗ ಉದ್ದಿನ ಬೇಳೆ ನೆನೆಯೋರಾಗ ಈಗ ಇಡ್ಲಿಗೆ ಇಟ್ಕೊತೀನಿ. ಒಂದು ಸೆಟ್ ಇಡ್ಲಿ ರೆಡಿ ಆಕ್ಕವು. ಆನಂತರ ಉದ್ದಿನ ಬೇಳೆ ಮಾಡಕ್ಕೆ ರೆಡಿ ಮಾಡ್ಕೊತೀನಿ. ಎಣ್ಣೆ ಹಚ್ಚಿದೆಲ್ಲ ಅದಕ್ಕೆ.
ನಿಂದ್ರ ಸ್ವಲ್ಪ. ಹ್ಮ್.
ಆ ದೊಡ್ಡದೈತಲ್ಲ ಇದು, ಅದನ್ನ ಅದಕ್ಕೆ ಸವರ್ಬೇಕು ಮೊದಲ.
ಎಲ್ಲ ದೊಡ್ಡದು
ಇದು
ಅದಕ್ಕೆ ಸೌರ್ ಸೌರ್ದೇನಿ.
ಸಾರಿ.
ಹ್ಮ್ ಇದನ್ ಸೌರೇನ್ ಮೊದಲು, ಆಮೇಲೆ ಇದನ್ನ.
ಹ್ಮ್ ಹ್ಮ್
ಹ್ಮ್ ಇಲ್ಲಿದೆಲ್ಲ ಹೊಲಸು ಮಾಡ್ಕೊಟ್ಟು ಹೋಗ್ಯಾಳ.
ಇಲ್ಲ ಇದ್ದ ನಿಂದನ ಅದು ಯೋಗ ಮ್ಯಾಟ್?
ಹ್ಮ್
ನಿಮ್ಮ ಸ್ಕೂಲ್ನಾಗನು ಇರುತ್ತನ ಯೋಗ?
ಹ್ಮ್ ಮತ್ತ
ವರ್ಷಕ್ಕೆ ಒಂದ ಸಲ, ಫಸ್ಟ್ ಡೇ ಅಷ್ಟ.
ಹೊಲಸು ಮಾಡ್ಕೊಟ್ಟು ಹೋಗ್ಯಾಳ ಆಕಿ.
ಕೆಳಗ್ ಹಾಸೋದದು, ಇದು ಮ್ಯಾಲೆ ಹಾಸೋದು. ಇದು ಇಲ್ಲಿ ಇಲ್ಲಿ ಯೋಗ ಮಾಡೋದು ಈ ಸೈಡ್, ಆ ಸೈಡ್ ಕೆಳಗ್ ಹಾಸಿರ್ತೈತಲ್ಲ, ಮಳೆ ಅದು ಬಂದಿರ್ತಲ್ಲ, ಅದಕ್ಕೆ ರೆಡಿ ಆಗಿರ್ತೈತಿ.
ಆಕಿಗನ ಇದನ್ನ ಕಳಿಸ್ಬೇಕಾಗಿತ್ತ.
ಆಕಿನ ತಗೊಂಡ್ ಹಾಕಿದ್ಲು, ನೆನಪಾಗಿಲ್ಲ ಅದು ಹೋಗು ಮುಂದಾಗ. ಅದಕ್ಕೆ ಮತ್ತೆ ಅಲ್ಲಿ ಸ್ವಲ್ಪ ಕೊಡ್ಸಿದ್ವಿ.
ಆಕಿಗೆ ನೆನಪಾಗಿರ್ತೈತೆ, ಸುಮ್ಮನೆ ಹೋಗಿರ್ತಾಳ ಆಕಿ.
ಏನಿಲ್ಲಲ್ಲ, ಈಗ ನೆನಪಾಗಿಲ್ಲ. ಎಸ್, ಈಗ ಇಲ್ಲಿ ಇಡ್ಲಿನೂ ರೆಡಿ ಆಗ್ಯಾವು. ಉದ್ದಿನ ಬೇಳೆ ವಡ ಮಾಡಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿನಿ ಫ್ರೆಂಡ್ಸ್. ಹಾಫ್ ಆನ್ ಅವರ್ ಮ್ಯಾಲೆನ ಆಗೈತಿ. ಸೊ ಇದನ್ನ ಈಗ ಮಿಕ್ಸಿ ಮಾಡ್ಕೊಳೋಣ ಅಂತ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ. ಆ್ಯಂಡ್ ನಾಲ್ಕಂದ್ರೆ ನಾಲ್ಕು ಮೆಣಸುಕಾಳನ್ನ ಪುಡಿ ಮಾಡಿ ಇಟ್ಕೊಂಡಿನಿ. ಸೊ ಬರ್ರಿ ಈಗ ಮಿಕ್ಸಿ ಮಾಡ್ಕೊಳೋಣಂತ. ಓಹೋ, ಸ್ವಲ್ಪ ಇನ್ನೂ ಸ್ವಲ್ಪ ನೋಡ್ರಿ, ಉದ್ದಿನ ಬೇಳೆ ಎಲ್ಲ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿನಿ. ಕರಿಬೇವು ಸೊಪ್ಪು ಈಗ ಹಾಕ್ಕೊತೀನಿ, ಯಾಕಂದ್ರೆ ಡ್ರೈ ಕರಿಬೇವು ಸೊಪ್ಪು ಐತಿ. ಹಾಗಾಗಿ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಒಂದು ಸ್ವಲ್ಪ ನೀರು ಹಾಕಿಲ್ಲ ಫ್ರೆಂಡ್ಸು, ಬೇಕಾದ್ರೆ ರುಬ್ಬುವಾಗ ನೀರು ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಸ್ವಲ್ಪ ಹನಿ ಹನಿ ಹಾಕಿ ರುಬ್ಕೊತೀನಿ. ಗಟ್ಟಿಯಾಗಿ ರುಬ್ಕೊಂಬರ್ಬೇಕು ನೋಡ್ರಿ, ಇಷ್ಟು ಗಟ್ಟಿಯಾಗೈತಿ. ಈಗ ಇದಕ್ಕೆ ಇಷ್ಟೊಂದು ಗಟ್ಟಿ ಆದ್ರೆ ಮಿಕ್ಸಿ ತಿರುವಂಗಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ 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 ನೀರು ಆ್ಯಡ್ ಮಾಡಿ ರುಬ್ಕೊಳೋಣಂತ. ಸೊ ಎಸ್ ನೋಡ್ರಿ, ಉದ್ದಿನ ವಡ ಹಿಟ್ಟು ರೆಡಿ ಆಯಿತು, ನೋಡ್ತಾ ಇರ್ಬೋದು. ನೋಡಿರಿ, ಇಷ್ಟು ಗಟ್ಟಿಯಾಗಿ ರುಬ್ಕೊಂಡಿನಿ. ಸೊ ಇದನ್ನು ಒಂದು ಬೊಗಣಿಗೆ ಹಾಕ್ಕೊಳೋಣ. ಮಸ್ತಾಗೈತಿ. ಆ್ಯಕ್ಚುಲಿ ಜಲ್ದಿ ರುಬ್ಬಂಗಿಲ್ಲ, ಯಾಕಂದ್ರೆ ಜಾಸ್ತಿ ನೀರು ಹಾಕಂಗಿಲ್ಲಲ್ಲ. ಸ್ವಲ್ಪ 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 ನೀರು ಹಾಕಿ ರುಬ್ಕೋಬೇಕು. ಈಗ ನೋಡಿರಿ, ರುಬ್ಕೊಂಡಿರೋಂತಹ ಉದ್ ಉದ್ದಿನ ಹಿಟ್ಟಿಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಆ್ಯಂಡ್ ಕುಟ್ಟಿಟ್ಕೊಂಡಿರೋಂಥ ಮೆಣಸು ಪೌಡರ್ನ ಹಾಕ್ಕೊತೀನಿ. ಒಂದು ಸ್ವಲ್ಪ ಅಜ್ವಾನ್ ಹಾಕ್ಕೊತೀನಿ. ಬೇಕಿದ್ರೆ ಕೊಬ್ಬರಿನೂ ಆ್ಯಡ್ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು. ಕೊಬ್ಬರಿನ ಚೆನ್ನಾಗಿ ತುರ್ಕೊಂಡು ಹಾಕೋರಿ, ಇಲ್ಲಾಂದ್ರೆ ಕಟ್ ಮಾಡ್ಕೊಂಡು ಹಾಕೋರಿ. ಸೊ ನಾನು ಇದಿಷ್ಟು ಹಾಕ್ಕೊಳಕಂತೀನಿ. ಈಗ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊತೀನಿ. ಹ್ಞೂ ಇಡ್ಲಿ ರೆಡಿಯಾಗಿ ತೆಗಿಬೇಕು.
ಇವು ಇವು ಎದಕ್ಕ?
ಎಲ್ಲೋಗಿದ್ದಿ? ಹಾಂ,
ಇವು ಎದಕ್ಕ?
ಪಪ್ಪ ಬಂದು ಕುಡಿಯಾಕ ನೀರು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ಈ
ಈಗ ನೋಡ್ರಿ ಉದ್ದಿನ ವಡ ಮಾಡಕ್ಕೆ ಬ್ಯಾಟರ್ ರೆಡಿ ಆಯಿತು. ಸೊ ಈ ರೀತಿಯಾಗಿ ಸೊ ಇದೊಂದು ಐದು ನಿಮಿಷ ನೆನಿಲಿ. ನಾನು ಅಷ್ಟರೊಳಗೆ ಇಡ್ಲಿ ಏನಾಗ್ಯಾವಲ್ಲ ಅವನ್ನ ತೆಗೆದು ತೆಗೆದು ಬರ್ತೀನಿ.
Here here
ಕೆಳಗೆ ಬೋಗಣೆ ತೆಗಿ, ಅಲ್ಲಿ ಇಡ್ಲಿ ಹಾಕು, ಇಡ್ಲಿ ಹಾಕು, ಬೋಗಣೆ ತೆಗಿ.
ಹಾ ಯಾವ ಹೋಗುನಿ?
ಕೆಳಗೈತ್ ನೋಡು, ಯಾವ ಬೋಗಣೆ ಅಂತೀಯಲ್ಲ
ಕೆಳಗೆ ಯಾರು ಇಲ್ಲ.
ಈಗ ನೋಡು ಇಲ್ಲೇ ಐತಿ. ಹಾ
ಪಾರ್ವತಿ ಶೇವಿಂಗ್ ಮಾಡ್ಕೊಳ್ಳಿ, ಹಿಂಗೆ ಇರಲಿ.
ಏನು
ಶೇವಿಂಗ್ ಮಾಡ್ಕೊಳ್ಳಿ, ಇಷ್ಟ ಇರಲಿ.
ಶೇವಿಂಗ್ ಮಾಡ್ಕೋ.
ಈ ಸರಿ ಕಾಣೋ ಏನು?
ಹ್ಞೂ ಚಲೋ ಕಾಣಲ್ಲ
ಪಪ್ಪ ಇತ್ತಾಗವಲ್ಲು. ಅವ್ರು ಚಂದ
ನೋಡ್ರಿ. ಇಡ್ಲಿ ಮಸ್ತ್ ಬಂದವು.
ಮಸ್ತ್ ಬಂದಿಲ್ಲ ಅವ್, ಡಬ್ಬಾಗಳು ಬಂದಾವ್.
ಬರೀ ಇದ ನೋಡಿ ಒಂದು. ನೀನ ಅಡಿಗೆ ಮಾಡಿದ್ ಉಣ್ಣಾಕ ಹೋಗ ನೀನ್ ಹೇಳಿ ನೋಡು. ಹಾ ಒಂದಿನದ ಡೈರೆಕ್ಟ್ ಆಗಿ ಮಮ್ಮಿ ಚಲೋ ಆಗ್ಯಾವು ಅಂತೇಳಿ.
ಇಲ್ಲ, ನಾವು ನಾವು
ಹಾ ನಾ ಯಾವಾಗಾರ ಏನಾರ ಮಾಡಿರ್ತೀನಲ್ಲ, ಒಟ್ ಚಲೋ ಹೆಂಗ ಆಗ್ಯಾವ್ರ ಅಂತಂದ್ ಕೇಳಿದ್ರ ಚಲೋ ಆಗಿಲ್ಲ ಅಂತಾನೆ ಹೇಳ್ತಾನ. ಅವ್ ಚಲೋನ ಆಗಿರ್ತಾವ ಅವಾಗ, ಒಟ್ ಅಪೋಸಿಟ್ ಆಗಿ ಹೇಳೋದು. ನೀ ಮಾಡಿದ್ ನಾ ಅಡಿಗೆ ಮಾಡಿದ್ ತಿನ್ಬೇಡ ಸರಿ, ಅನ್ವಿತ ತಿನ್ಕೇಟ್ ಮಮ್ಮಿ ಮಸ್ತ್ ಆಗ್ಯಾವ ಅಂತಂದ್ ಹೇಳ್ತಿದ್ಲು.
ಇಲ್ಲ.
ನೀನ್ ಬರೀ ಉಲ್ಟಾ ಹೇಳ್ತಿ ಸರಿ, ನಾ ಮಾಡಿ ತಿನ್ಬೇಡ ನೀನು. ಹ್ಮ್ ಸರಿ, ನೀನು ಬರೀ ಅನ್ನ ಸಾರು ಇಂಥದ್ ಅಷ್ಟ ಉಣ್ಣೋದು.
ಇಲ್ಲ. ಹ್ಮ್.
ಮತ್ ಚಲೋ ಆಗಿಲ್ಲ ಅಂದಿಲ್ಲ, ಎದಕ್ ತಿಂತಿ ಮತ್ತೆ? ನಾ ಹೇಳಿದ್ದು ನಾ ಮಾಡಿದ ಅಡಿಗೆ ಸರಿ ಸರಿ, ನಾ ಮಾಡಿದ ಅಡಿಗೆ ತಿನ್ಬೇಡ ಸರಿ ನೀನ್.
ಹಾಕೊಡ.
ನಾನು ಮಾಡಿದ ಅಡಿಗೆ ಮುಟ್ಟಬೇಡ ನೀನು ಸರಿ. ನಿನಗ ಹೇಳಕತ್ತೀನಿ ಅರ್ವಿನ್,
ಶೇವಿಂಗ್ ಮಾಡ್ಕೊಳ್ಳೋದು ಬ್ರಷ್ ಅಲ್ಲಿ ನಂದು.
ನನಗ್ ಗೊತ್ತಾ ನಿನಗ್ ಗೊತ್ತಾ? ಅಲ್ಲೇ ಬಚ್ಚಲ ಇರ್ಬೇಕು ನೋಡು. ನಾ ತಗೊಂತೀನಿ, ನೀನ್ ಶೇವಿಂಗ್ ಮಾಡು ಬ್ರಷ್. ವಡ ಮಾಡ್ತೀನಿ ತಡಿ, ವಡ ಅವ್ನು ತಿನ್ನಕಂತಿ ಅರ್ವಿನ್.
ಕೊಡ. ಹಿಂಗ ಅಂಟಿಸ್ತಿ ಅದಕ್ಕೆ? ಹಾ.
ವಡ ತಿಂದಿಯ ನೀನು ಹೋಟೆಲ್ದಾಗ ಇಡ್ಲಿ ವಡ?
ಹ್ಮ್.
ಹಾ
ಹಂಗ ಮಾಡ್ತಿದನ?
ವಾವ್, ಅವ್ರಿಗೆ ಪಕ್ಕ ನೋಡು.
ಏನ ಅಂಗಡ್ಯಾಗ ಹೆಂಗ್ ಮಾಡ್ತಾರಲ್ಲ ಇಡ್ಲಿ ವಡ, ಹಂಗ ಮಾಡ್ತಿ?
ಹ್ಮ್ ಹಂಗ್ ಮಾಡ್ತೀನಿ. ಕೆ ಇಟ್ಕೊಂಡ್ ನಮ್ಮ ಮತ್ತೆ ಯಾವ ಅನ್ಕೊಂಡಿದ್ದಿ ನೀನು?
ಹಾ, ಅವತ್ತು ಮೊನ್ನೆ ಮಾಡಿದ್ದಿಲ್ಲ.
ಅಂತ ವಡ ಅನ್ಕೊಂಡಿದ್ದಿ?
ಹ್ಮ್.
ಓಹೋ, ಅದಕ್ಕೂ ಒಲ್ಲೆ ನೀನು. ಸೊ ನೋಡ್ರಿ, ಇದು ನೀವು ಕಡಾಯಿ ಈಗ ಯೂಸ್ ಮಾಡಕಂತೀನಿ, ಹೊಸದಂತೇನಿಲ್ಲ. ಸೊ ಇಷ್ಟು ವರ್ಷ ಮೇಲೆ ಕಟ್ಟಿಟ್ಬಿಟ್ಟಿದ್ದೆ, ಇದೇನು ಯೂಸ್ ಇಲ್ಲ ಬಿಡು ಅದಾವಲ್ಲ ಅಂತೇಳಿ, ಇದ್ರದ್ದು ನೆಸೆಸಿಟಿ ಇಲ್ಲ ಅಂತೇಳಿ. ಸೊ ನೋಡ್ರಿ, ಈಗ ಯೂಸ್ ಮಾಡೋಣ ಅಂತೇಳಿ ಒಂದು ಎರಡು ಮೂರು ಸಲ ಒಂದು ಎರಡು ಮೂರು ಸಲ ಯೂಸ್ ಮಾಡಿ ಮ್ಯಾಲೆ ಕಟ್ಟಿಟ್ಬಿಟ್ಟೇನಿ.
ಹಂಗಂದ್ರ ಯಾರ್ ತಂದ್ರ ಅದನ್ನ?
ಈಗ ಮತ್ತೆ ಯೂಸ್ ಮಾಡಕಂತೀನಿ ವಡ ಮಾಡಕ.
ಹಂಗಂದ್ರ ಯಾರ್ ತಂದಾರ ಅದನ್ನ?
ಈಗ ಎಣ್ಣೆ ಕಾಯಕ್ಕೆ ಇಡ್ತೀನಿ ಸ್ವಲ್ಪ.
ಹಾ ಮಮ್ಮಿ.
ನಾವ ನಾನು ತೊಗೊಂಬಂದಿನಿ.
ಹಂಗಂದ್ರ ಅದ್ಯಾಕೆ ಯೂಸ್ ಆಗ್ಬಾರ್ದು?
ಯೂಸ್ ಆಗಲ್ತಂದ್ರ ಹಂಗ ಮ್ಯಾಲ ಕಟ್ಟಿಟ್ಟಿದ್ದೆ. ಈಗ ನೋಡ್ರಿ ಎಣ್ಣೆ ಕಾಯ್ಕ ಇಟ್ರಾಕಂತೀವಿ.
ಇವತ್ತ ಫಸ್ಟ್ ಟೈಮ್ ಮಾಡಿ ಮಾಡ್ತಿ ವಡ ಇಷ್ಟೆಲ್ಲ.
ಹ್ಞೂ ಮತ್ತಿಷ್ಟು ಬೇಕಾಗುತ್ತಪ್ಪ.
ಮಮ್ಮಿ ಮಮ್ಮಿ ಈ ಎಣ್ಣೆ ಯಾಕ ಹಾಕ್ತೀರಿ ಬರ್ರಿ ನೀವು?
ಸೊ ನಾವು ಆ್ಯಕ್ಚುಲಿ ಅಡುಗೆಗೆ ಕುಸುಬೆ ಎಣ್ಣೆ ಯೂಸ್ ಮಾಡ್ತೀವಿ. ಹಿಂಗೆ ಬಜ್ಜಿ ಹಿಂಗೇನಾರು ಒಟ್ಟು ಕರಿಯಾಕ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತೀವಿ ನೋಡ್ರಿ. ಅದು ಕುಸುಬೆ ಎಣ್ಣೆ ಒಳಗೆ ಬಜ್ಜಿ ಅವೆಲ್ಲ ಕರೆದ್ರೆ ಚಲೋ ಆಗಂಗಿಲ್ಲ. ಸೊ ಹಂಗಾಗಿ ಈ ಎಣ್ಣೆ ಹಾಕಿ ಕರಿತೀವಿ. ಈಗ ಈಗ ವಡ ಬಿಡಾಕಿದ್ದೀವಿ ಸಾನ್ಗಿ.
ಹ?
ಸೊ ನೋಡ್ರಿ, ವಡ ಬಿಡಕ್ಕೆ ಈಗ ಸಾನ್ಗಿ ತಗೊಂಡೇನಿ, ಒಂದು ನೀರು ತಗೊಂಡೇನಿ ಇಲ್ಲಿ.
ಶೋಷ್ ಹಾಕಿ ಶೋಷ್ ಹಾಕಿ ಶೋಷಿ ಶೋಷ್ ಹಾಕಿ
ಹ್ಞೂ ಈ ಎಣ್ಣೆ ಸ್ವಲ್ಪ ಕೈ ಸಂಬಳ ಮಾಡ್ಕೊತೀನಿ. ಎಣ್ಣೆ ಕಾದೈತೆ ನೋಡೋಣ ತಡ್ರಿ, ಒಂದು ಸ್ವಲ್ಪ ಬಿಡ್ತೇನೆ.
ಇಷ್ಟ
ಓಕೆ, ಕಾದೈತಿ.
ಹಿಂಗ ಬಿಟ್ಟು ಮಾಡ್ತೀರ ನೀವು?
ಕೈ ತಂಬಳ ಮಾಡಿಕೊಂಡು ಹಿಟ್ಟು ತಗೋಬೇಕು. ಮತ್ತು ಇಲ್ಲಿ ಸಂಡ್ಗೆ ಅಂತ ತೊಗೊಂಡಿಲ್ಲ ಫ್ರೆಂಡ್ಸ್, ಚಾ ಸಂಡ್ಗೆ. ಇದಕ್ಕೆ ನೀರು ಹಚ್ಬೇಕು. ನೀರು ಹಚ್ಚಿ ಇಲ್ಲಿ ನಡಕ್ಕೆ ಹಿಂಗೆ ಗೋಲ್ ಮಾಡ್ಬೇಕು ನೋಡ್ರಿ. ಚಲೋ ಬಂತ, ಚಲೋ ಬರಾಕತ್ತ, ಚಲೋ ಬರಾಕತ್ತ, ಚಲೋ ಬರಾಕತ್ತ.
ಕರೆಕ್ಟ್ ವಡಾನ ಹಾಕೈತೆ, ಕರೆಕ್ಟ್ ವಡಾನ ಹಾಕೈತೆ ನೋಡು ಮಮ್ಮಿ. ಅದು ವೈಟ್ ವೈಟ್ ಬರ್ತೈತೆ ಅನ್ಸತ್ತೆ. ಭಾಳ ತಗೋಬೇಕು ಅವ್ರು ದಪ್ಪ ದಪ್ಪ
ಬಡ ಬಡ ಬಿಡಾಕ ಬರೋದಿಲ್ಲ, ಈಗ ಫಸ್ಟ್ ಮಾಡಾಕಂತೀನಲ್ಲ,
ದಪ್ಪ ದಪ್ಪ ಹಂಗಾರ ಬಿಡ್ಬೇಕು ಅದನ್ನ.
ಪಟಕ್ನ ಬೀಳ್ತಾವ. ಸರಿ ಅರ್ವಿ. ಪ್ರತಿ ವಡ ಹಾಕುವಾಗನು ಕೈ ತಂಬಳ ಮಾಡ್ಕೋಬೇಕು ನೋಡ್ರಿ. ಹೆಚ್ಚು ಕೈಲೇ ಬಿಡ್ತಾರೆ ಆ್ಯಕ್ಚುಲಿ, ನಮ್ಮ ಕೈಲೇ ಬಿಡಾಕ ಬರಂಗಿಲ್ಲ. ಅದ ಏನಿಲ್ಲ, ಫಸ್ಟ್ ಟೈಮ್ ಅನ್ವಿತಾ ಹುಟ್ಟೋಕ್ಕಿಂತ ಮೊದಲನ ಹುಟ್ಟಿನ ನಾನು ಒಂದ್ಸಲ ಮಾಡಿದ್ದೆ ಅಂತೇಳಿ ಮಾಡಿ ಫಜೀತಿ ಆಗಿತ್ತು ಅವತ್ತು ನನಗೆ. ಯಾವ ಥರ ಮಾಡಿದ್ದೆ ಅನ್ನೋ ಥರ ಆಗ್ಬಿಡುತ್ತೆ.
ಅದ್ರ ನೀತ ಇಲ್ಲ ಅವಾಗನ ಮಾಡಾಕತ್ತೀನಿ.
ಹ್ಞೂ ಅನ್ವಿತಾ ಇದ್ದಿಲ್ಲ ಅಂದ್ರೆ ಫುಲ್ ಖುಷಿ ಪಡ್ತಿದ್ದೆ, ಮಮ್ಮಿ ವಡ ಮಾಡಾಕಂತಾಳ ಅಂತೇಳಿ. ಮಸ್ತ್ ಬರಾಕಂತ ನೋಡ್ರಿ.
ಬರೀ ಇಷ್ಟ ಮಾಡ್ತಿ.
ಇಷ್ಟರ ಚಲೋ ಬರ್ಲಿ, ಮತ್ತೆ ಚಲೋ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದು, ಎಲ್ಲ ವೇಸ್ಟ್ ಆಗತ್ತಿತ್ತು ಅಂತ ಅದಕ್ಕೆ ಸ್ವಲ್ಪ ಮಾಡೀನಿ. ಸ್ವಲ್ಪ ಅಂದ್ರೆ ಮನುಷ್ಯಾಗ ನಾಲ್ಕು ನಾಲ್ಕರ ಬರ್ತಾವ. ಕೈ ತಂಬಳ ಮಾಡ್ಕೋಬೇಕು ನೋಡ್ರಿ, ಅಂದ್ರನ ಚಲೋ ಬರ್ತಾವ. ಕೈ ತಂಬಳ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲ ಕೈಗೆ ಸಾನ್ಗಿಗೆ ಹತ್ತತ್ತ.
ಇದು ವಡ ಮಾಡೋ ಸಂಗಿ ಇಷ್ಟ ಫಿಕ್ಸ್ ಮಾಡಿಬಿಡ. ಮಮ್ಮಿ ಅವ್ರು ದಪ್ಪ ದಪ್ಪ ಹಂಗಾರ ಮಾಡ್ತಾರ, ನೀ ದಪ್ಪ ದಪ್ಪ ಹಂಗಾರ ಮಾಡುವಾಲಿ.
ಹ್ಮ್ ಒಂದು ಆರು ವಡ ಹಾಕಿನಿ. ಈಗ ಲೋ ಫ್ಲೇಮ್ನಾಗನ ಕರ್ಕೋಬೇಕು ನೋಡ್ರಿ ವಡ.
ತಲಗ್ ನಿಂದ್ರ ಅದು ಮ್ಯಾಕ್ ತೇಲಾಡ್ಬೇಕು ಅವ.
ಹ್ಞೂ ಇದನ್ನ ಈಗ ಜಸ್ಟ್ ಹಾಕಿನಲ್ಲ. ಹ್ಞೂ ಹ್ಞೂ
ಆರ್ ಹಾಕಿ. ಹ್ಮ್, ಆರ ಕರೆಕ್ಟ್ ಹೆಂಗ ಹೇಳಿದೆ ಮಮ್ಮಿ?
ನೆನೆಸಿದೆ ನಾನು.
ಹಾಕೊಂತಾಗ
ಹ್ಞೂ ಸೋಡಾ ಪುಡಿ ಹಾಕಿಲ್ಲ ನಾನು, ನೋಡೋಣ ಹೆಂಗೆ ಬರ್ತಾವ ಅಂತೇಳಿ.
ಸೋಡಾ ಪುಡಿ ಹಾಕ್ತಿದ್ದ ನಡಕಿದ್ದ.
ಹ್ಞೂ ಲೋ ಫ್ಲೇಮ್ ಇಟ್ಟಿನಲ್ಲ, ಸ್ವಲ್ಪ ಕೆಂಪಾಗಕ್ಕೆ ಲೇಟ್ ಆಗುತ್ತೆ, ಯಾಕಂದ್ರೆ ಒಳಗನು ಎಲ್ಲ ಬೆಂದು ಬರ್ಬೇಕಲ್ಲ. ಮತ್ತು ಜೋರು ಉರಿ ಇಟ್ಟು ಇದು ಮಾಡೀನಿ ಅಂದ್ರೆ ಜಲ್ದಿ ಮ್ಯಾಲೆ ಕೆಂಪಾಗ್ಬಿಡ್ತಾವೆ, ಒಳಗೆ ಬೆಂದಿರಂಗಿಲ್ಲ. ಹಾಗಾಗಿ ಸೋಡಾ ಪುಡಿ ಹಾಕಿಲ್ಲ, ನೋಡೋಣ ಹೆಂಗೆ ಬರ್ತಾವ ಅಂತೇಳಿ. ಇನ್ನೂ ಇಷ್ಟಿಷ್ಟು ಐತೆ ನೋಡ್ರಿ. ಇವನ್ನ ತಿಂದು ಟೇಸ್ಟ್ ಮಾಡ್ತೀವಿ.
ಇದನ್ನ ನೋಡ್ತಿ, ಆಮೇಲೆ ಆಮೇಲೆ ಸೋಡಾ ಪುಡಿ ಹಾಕಿ ಇದನ್ನ ಟೇಸ್ಟ್ ಮಾಡು ಅಷ್ಟ.
ಹ್ಞೂ ಇವನ್ನ ಟೇಸ್ಟ್ ಮಾಡಿ ಸೋಡಾ ಪುಡಿ ಹಾಕ್ಬೇಕಂತ ಏನಾದ್ರು ಅನಿಸ್ತಂದ್ರೆ ಹಾಕ್ತೀನಿ, ಇಲ್ಲ ನಡೀತೈತೆ ಅಂದ್ರೆ ಇಷ್ಟ ಮಾಡ್ತೀನಿ. ಇಲ್ಲಿ ನೆಕ್ಸ್ಟು ಎರಡನೇ ಸೆಟ್ ಇಡ್ಲಿನೂ ರೆಡಿ ಹಾಕಂತಾವ ಈಗ
ಸೋಡಾ ಪುಡಿ ಹಾಕ್ ಮಮ್ಮಿ. ಕೆಂಪು ಅದು.
ಕೆಂಪದು. ಎಸ್ ನೋಡ್ರಿ, ಈಗ ವಡಾದ ರಿಯಲ್ ಕಲರ್ ಬಂದು ಸೊ ನೋಡ್ತಾ ಇರ್ಬೋದು,
ಅದ್ರ ಇನ್ನ ಕೆಂಪಾಗ್ಬೇಕ.
ಮಸ್ತ್ ಬಂದ ನೋಡ್ರಿ. ಟೇಸ್ಟ್ ಒಂದು ನೋಡೋಣ ಈಗ ಹೆಂಗಾಗ್ಯಾವ ಅಂತೇಳಿ.
ಮತ್ ಸೋಡಾ ಪುಡಿ ಹಾಕಬೇಕು ನೀ ಟೇಸ್ಟ್ ಮಾಡಿಂದ.
ಇನ್ನೊಂದು ಸ್ವಲ್ಪ ಐತಲ್ಲ, ಅದಕ್ಕೆ ಹಾಕಿ ನೋಡೋಣ ತಡಿ.
ಕರೆಕ್ಟ್ ಸೋಡ ವಡಾಕತ್ತೆ ನೋಡಕ್ಕಂತ ಮಮ್ಮಿ ಗೋಲ ತಕೊಳ್ಳಿ. ಇದ್ರಾಗ ಹಾಕಿ ಹಾಕ್.
ನಾವು ಅಲ್ಲಿ ಬುಟ್ಟಿ ಇಟ್ಟಿನಲ್ಲ, ಸಾಕು.
ಆಹಾ,
ನಮ್ಮ ಅರ್ವಿನ್ ಮೋಸ ನೋಡ್ತಾನ ನೋಡ್ರಿ. ಇಲ್ಲಿ ನೋಡಿಲ್ಲ ಅರ್ವಿನ, ನಿನ್ಗದೇನ ಐತಿದು ಕ್ಯೂಟಾಗಿ ಫಸ್ಟ್ ಹಾಕಿದ್ದು.
ಆ ಗೋಲ ತಕ್ಕೋ.
ಸುಡ್ತಾವು. ಎಣ್ಣೆ ಒಂದು ಕಾಯಕ್ಕಿಟ್ಟಿನಿ, ನೋಡಂತಳ್ರಿ ಹೆಂಗೆ ಬಂದವ. ವಾವ್, ಕ್ರಿಸ್ಪಿಯಾಗಿ ಬಂದವು. ಕೈ ಒಂದು ಸುಡ್ತಾವ
ನಂಗೂ
ನೋಡ್ರಿ, ಈ ರೀತಿಯಾಗಿ ಅದಾವು. ಟೇಸ್ಟ್ ಮಾಡೋಣ ಇಲ್ಲಿ.
ನಂಗೂ ಸ್ವಲ್ಪ. ಹಾ, ಹಂಗ ಬಂದೈತೆ.
ಹ್ಞೂ
ಹೌದಾ?
ಬ್ಯಾಡ ಅನ್ಸತ್ತ, ಸೋಡಾ ಪುಡಿ ಹಾಕೋದು ಇಷ್ಟ ಮಾಡೋನು. ಚಲೋ ಆಗ್ಯಾವ,
ಇಲ್ಲ, ಸೋಡಾ ಪುಡಿ ಹಾಕ.
ಚಲೋ ಆಗ್ಯಾವಲ್ಲ.
ಬಜ್ಜಿಗೆ ತೆಗ್ಯಾವ.
ಬಜ್ಜಿ ಗತಿ ಆಗ್ಯಾವ, ಒಂದು ಒಳಗತನ ಆಗ್ಯಾವ.
ಬ್ಯಾಡ, ಸೋಡಾ ಪುಡಿ ಹಾಕ.
ಹ್ಮ್ ಕುರುಮ್ ಕುರುಮ್ ಅನ್ನಕತ್ತಾವ. ಇನ್ನ ಹೆಂಗಾಗ್ಬೇಕು ನಿಂಗ?
ಬ್ಯಾಡ, ಹಾಕ.
ಒಂದ ಚಿಟಿಕಿ ಹಾಕ್ತೀನಿ ಇಷ್ಟ. ಸೋಡಾ ಪುಡಿ ತಿನ್ಬಾರ್ದು ಅರ್ವಿನ್, ಪಪ್ಪಾಗಿರ್ಲಿ. ಪಪ್ಪ ಸೋಡಾ ಪುಡಿ ಹಾಕಿದ್ವಲ್ಲ ಅಂತಾನ ಅವ್ನು ತಿನ್ಬೇಡ ಬಿಡು, ಪಪ್ಪಾಗಿರ್ಲಿ.
ಒಂದ ತಿನ್ನಾಕ.
ಸಖತ್ತಾಗ ಆಗ್ಯಾವ. ಹ್ಮ್ ಈಗ ಸೋಡಾ ಪುಡಿ ಒಂದು ಚಿಟಿಕೆ ಹಾಕಿನ, ಭಾಳ ಏನು ಹಾಕಿಲ್ಲ.
ಹಾ.
ಈಗ ನೋಡೋಣ ಹೆಂಗೆ ಆಗ್ಯಾವಂತೆ. ಇಡ್ಲಿ ಆಗಿತ್ತು, ಬಂದ್ ಮಾಡ್ತೀನಿ ಇದನ್ನ.
ಸಂಡ್ಗಿ ಮ್ಯಾಗ ಹಿಂಗಿಟ್ಟು ಒಂದು ಸ್ವಲ್ಪ ನಡು ಹೋಲ್ ಮಾಡಿ. ಹ್ಞೂ ಶೇಂಗಾ ನೋಡ್ರಿ ಆರಾಮಾಗಿ ಬೀಳ್ತಾವು. ಅದು ಒಂದು ಚಲೋ ಆಗಲಿಲ್ಲ, ವಿಡಿಯೋ ಕಡೆ ನೋಡಕ್ಕಂತಿದ್ನೆ ಒಂದು ಕಡೆ, ಹಂಗಾಗಿ ಚಲೋ ಬೀಳಿಲ್ಲ ನೋಡ್ರಿ ಅದು.
ನಾ ನೋಡ್ಬೇಕಲ್ಲ ಎತ್ತಾಗ ತೋರ್ಸಾಕತ್ತೇನಂತ.
ತಡಿ ನೋಡಕ್ಕಂದೆ ಆಗಲೇ ನೋಡಿದಿಲ್ಲ. ಇಷ್ಟ ಹಿಡ್ಕೊ, ಅಷ್ಟ ಐಡಿಯಾ ಅರ್ವಿನ್.
ಕರೆಕ್ಟ್ ಆಗಿರ್ತೈತೆ ತಗೋ ಈಗ.
ಹ್ಞೂ ನೋಡ್ರಿ ಈ ರೀತಿ ಹೋಲ್ ಮಾಡ್ಕೋಬೇಕು. ಹೋಲ್ ಮಾಡ್ಕೊಂಡು ಇಷ್ಟ ಈಸಿ ಐತೆ ನೋಡ್ರಿ ವಡ ಬಿಡೋದು. ಆದ್ರೆ ಈ ಟ್ರಿಕ್ಕು ನಾನು ಏನು ಒಂದು ಹತ್ತು ಹನ್ನೊಂದು ವರ್ಷದ ಹಿಂದೆ ಮಾಡಿದ್ನಲ್ಲ ಫ್ರೆಂಡ್ಸ್, ಸೊ ಇದು ಗೊತ್ತಿರಲಿಲ್ಲ ಅವಾಗ. ಕೈಲಿ ಏನೋ ಬಿಟ್ಟಿದ್ದೆ ಇಲ್ಲ ಬಟ್ಲಕ್ಕೂ ಅರ್ಬಿ ಕಟ್ಟಿ ಹೆಂಗೆ ಮಾಡಿದ್ದೆ ಫ್ರೆಂಡ್ಸ್ ಆ ಸಲ. ಸೊ ಹಂಗಾಗಿ ಇನ್ನೊಮ್ಮೆ ಮಾಡೋಕೆ ಹೋಗ್ಬಾರ್ದು ಅಂತಂದು ಫಿಕ್ಸ್ ಆಗಿ ಇಷ್ಟು ವರ್ಷ ಮಾಡೇ ಇದ್ದಿಲ್ಲ ನಾನು ವಡ. ಸೊ ನೀವು ಹಿಂಗೆ ಟ್ರೈ ಮಾಡಿರಿ, ಈಸಿ ಐತೆ ನೋಡ್ರಿ, ಪಟ್ ಅಂತ ಮಾಡ್ಬೋದು. ಇನ್ನೊಂದು ಸೈಡ್ ಇಡ್ಲಿ ಮಾಡೋಕ್ಕಿಟ್ಟು ಇನ್ನೊಂದು ಸೈಡ್ ವಡ ಮಾಡ್ಬೋದು.
ಏನ್ ಪಾಪ ವಡ.
ಏನ್ ಸ್ಪೆಷಲ್ ಏನ್ ಮಾಡಿದಿ? ಏ ವಡ ಅಂಗಡಿ ಹಂಗ ಮಾಡಿರಲ್ಲ, ಬರೀಗವಲ್ಲ ನೋಡ್ಲಿಕ್ಕೆ ಇನ್ನೂ ತಿಂದಿಲ್ಲ ನಾನು, ತಿಂದಿಲ್ಲ.
ಹೆಂಗೆ ನೋಡಲ್ಲ ಎಷ್ಟು ಮಸ್ತ್ ಬಂದವು. ನಾವು ತಿಂದು ಟೇಸ್ಟ್ ಮಾಡಿದ್ವಿ, ಮಸ್ತ್ ಆಗ್ಯಾವು
ಹಾ ಹಾ ಹಾ
ಇದನ್ನ ಸೋಡಾ ಪುಡಿ ಹಾಕಿ, ಇದನ್ನ
ನೋಡಿಲ್ಲ ಎಷ್ಟು ಈಸಿ ಮಾಡ್ಬೋದು ನೋಡ.
ಹ್ಮ್ ಹ್ಮ್
ಸೋಡಾ ಸೋಡಾ ಪುಡಿ ಹಾಕಿ ಮಾಡಾಕತ್ತೇವೆ. ಇದನ್ನ ಸೋಡಾ ಪುಡಿ ಹಾಕ್ಲಾರ್ದ ಮಾಡಿ.
ನೋಡಿ ಎಷ್ಟು ಈಸಿಯಾಗಿ ಬೀಳ್ತಾವ ಅಂತೇಳಿ.
ಹೌದನ? ಹ್ಮ್.
ಗ ಇಷ್ಟ ಸಿಂಪಲ್.
ಓ, ಅದ್ರಲ್ಲಿ ಯಾಕೆ ಬಿಟ್ಟೇನ?
ಹ್ಮ್ ಅವಾಗ ಮಾಡಿದ್ದೆ ಲಕ್ಕೊಂಡಿದ್ದಾಗ ನೆನಪೈತೇನೆ, ಒಂದ ಸಲ ಮಾಡಿದ್ದೆ,
ಹ್ಮ್ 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 ಹಾ ನೆನಪೈತಿ, ಒಂದ ಸಲ ಮಾಡಿದ್ದಿ. ಹ್ಮ್ ಅವು ನೆನಪೈತಿ. ಈಗ ಎಷ್ಟು ವರ್ಷ ಆತ?
ತಲಿ ತಿಂದ್ ಬಿಡುತ್ತ. ಆದಲ್ಲ ಅನ್ವಿ ಏಳು ವರ್ಷನ ಅನ್ವಿತ ಹುಟ್ಟಿದ್ಲನ ಇನ್ನ ಹುಟ್ಟಿದ್ಲ.
ಏಳು ವರ್ಷ ಆತ. ಹಾ ಅದ ಯಾವಾಗ ಮತ್ತೆ ಇಲ್ಲಿ ಬಂದು ಏಳು ವರ್ಷ ಆತ್ ನಾವು ಬೆಳಗಾವ್ ಬಂದ ಮೇಲೆ.
ಹ್ಮ್
ಮತ್ತೆ ಏಳು ವರ್ಷ ಆಗಿಲ್ಲನ ನೋಡ್ರಿ. ಏಳು ವರ್ಷ ಮಟ್ಟ ಮನ್ಯಾಗ ವಡನ ಮಾಡಿಲ್ಲ.
ಇಲ್ಲಿಗೆ ಬಂದ್ ಏಳು ವರ್ಷ ಆಗೈತಿ. ಅಲ್ಲೇ ಅಲ್ಲೇ ಹ್ಮ್ ಮತ್ತ ಅನ್ವಿತ ಬಾಳ ಸಣ್ಣಕ್ಕಿದ್ಲ ಅನ್ಸತ್ ನಂಗ ನೆನಪಿದ್ದಂಗ ಅವಾಗ ಮಾಡಿದ್ದ.
ಅಲ್ಲಿ ಎಷ್ಟು ವರ್ಷ ಆಗೈತೆ ಗೊತ್ತಿಲ್ಲ.
ಹಾ ಆಫ್ಟರ್ ಲಾಂಗ್ ಇಯರ್ ಆಗಿಂದ ಇವ್ ವಡ ಮಾಡಿ ನೋಡ್ರಿ, ಮಾಡಿದ್ದಕ್ಕೂ ಸಾರ್ಥಕ ಆತು, ಖುಷಿ ಆತು, ಚಲೋ ಬಂದವ ಅಂತೇಳಿ.
ಪಾಪ ವಡ ಅದ ಎತ್ತಾಗ ನಡ್ಕೊಂಡ್ ಹಾಕಾಕತ್ತಿದ್ದಿಲ್ಲ, ಅದೆಲ್ಲ ಐತಿ.
ಇದ ನೋಡಿ ಇಲ್ಲೇ ಪಚ ಪಚ್ಕ ಆಗ್ಬಿಟ್ಟದ, ಅಲ್ಲೇ ಬಿದ್ದು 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 ಬಿಡ್ತದ
ಪಚ್ಕ ಪಚ್ಕ.
ನೋಡು.
ಹ್ಮ್
ಶೇಪ್ನ ಏನು ಪರ್ಫೆಕ್ಟಾಗಿ ಬಂದವ ಅಂತೇಳಿ ಟೇಸ್ಟ್ ಮಾಡಿದ್ದಕ್ಕೆ. ಇದಕ್ಕೆ ಸೋಡಾ ಪುಡಿ ಹಾಕಿಲ್ಲ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ
ಸೋಡಾ ಪುಡಿ ಹಾಕಿಲ್ಲ. ಓ
ಕ್ರುಮ್ ಕ್ರುಮ್ ಅನ್ನಕತ್ತಾವಿಲ್ಲ.
ಹ್ಮ್ ಹ್ಮ್ ಚಲೋ ಆಗ್ಯಾವ ನೋಡ.
ಅದಕ್ಕೆ ಸೋಡಾ ಪುಡಿ ಹಾಕಿ.
ಹ್ಮ್
ಆದ್ರೆ ಚಟ್ನಿ ಮಾಡ್ಬೇಕಂತ ಅಂದ್ರ ನೀನು ಸಾಂಬಾರು ಮಾಡಿ ಇಟ್ಬಿಟ್ಟಿ, ಇದ್ರ ಜೊತೆ ಚಟ್ನಿ ಇರ್ಬೇಕಿತ್ತು.
ಹೌದು. ಹಾಂ ಹಾಂ
ಇವಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕಿನಿ.
ಇದು ಕಮ್ಮಿ ಸಾಂಬಾರ್ನ ಚಲೋ.
ಸಾಂಬಾರ
ಹ್ಮ್ ಚಟ್ನಿ ಇಲ್ಲ, ಸಾಂಬಾರ್ನ ನೆನಪಿಸ್ಕೊಂಡು ತಿನ್ಬೇಕು ನಾವು.
ಕುರುಮ್ ಕುರುಮ್ ಅನ್ನಕತ್ತಾವ.
ಹ್ಮ್
ಅನಿವಾರ್ಯ ಇರ್ಬೇಕಿತ್ತು, ಆಕಿ ಫುಲ್ ಖುಷಿ ಹಾಕಿದ್ಲು, ನಮ್ಮ ಮಮ್ಮಿ ವಡ ಮಾಡ ವಡ ಮಾಡ ಅಂತೇಳಿ.
<laughs> ಹೌದೌದು. ಹ್ಮ್ ಆತು.
ಹೇಗೆ
ಆಕೆ ಸ್ಕೂಲಿಗೆ ಹೋಗ್ಯಾಳ, ಏನು ಮಾಡ್ಯಾಳ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ ಅಂದಿದ್ರು.
ಒಂದು ವರ್ಷ.
ಹ್ಞೂ, ಸ್ಕಿನ್ ಹಾಸ್ಪಿಟಲ್ಗೆ.
ಹ್ಞೂ ಹ್ಞೂ
ನಿನಗೆ
ನೋಡ್ಯಾವ ಮತ್ತೆ.
ಹ್ಞೂ ಸೋಡಾ ಪುಡಿ ಹಾಕಿ ಇದಕ್ಕೊಂದು ಇದಕ್ಕೊಂದು ತಟಕ ಸೋಡಾ ಪುಡಿ ಹಾಕಿನ, ನೀವು ಸೋಡಾ ಪುಡಿ ಇದ್ದಿದ್ದು ಬರಲಿ ಅಂತಿಲ್ಲ ಅವಾಗ.
ಯಾಕ ಯಾಕೆ? ಹ್ಞೂ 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 ಹಂಗಾರೆ ನನ್ನ ಪರ್ನ ಅದನ್ನ ಬುಳ್ಳಪ್ಪ.
ಈಗ ಇನ್ನೂ ಮಾಡಕತ್ತೀನಲ್ಲ
ಅದು ಇಲ್ಲ.
ಹಾ, ನಾ ತಿಂತೆ.
ನಾವ್ ನಾ ಮಾಡಿದ ಅಡುಗೆ ಚಲೋ ಚಲೋ ಆಗಿಲ್ಲ ಅಂತಾನಲ್ಲ, ಅವಾಗಿಲ್ಲ.
ಹಾ.
ಅಲ್ಲೋ, ಚಲೋ ಇಲ್ಲ ಅಂತಿದ್ದಲ್ಲ.
ಇಲ್ಲ.
ಇಲ್ಲ ಬೇಕು.
ಚಲೋ ಆಗಿದ್ದಕ್ಕಂತ ತಿನ್ಬಾಡಿ ನಾವು.
ಇಲ್ಲ.
ಹ್ಞೂ.
ಫೋನ್ ಹಚ್ಚ ಅವ್ರಿಗೆ.
हेलो, किधर हो?
ಹಿಂದಿ ಒಳಗೆ ಕೇಳ, ಎಲ್ಲಿ ಖಾನಾವಲ್ರಲ್ಲ ಅಂತ ಕೇಳ.
किधर हो? हमको दिख रहे नहीं आप.
ಹಾಂ ಹಾಂ ಬಂದ್ರ ಬಂದ್ರ ಕೊಟ್ಟು ಬಂದ್ರಕ್ಕ.
ಹ್ಮ್.
ಸೊ ಎಸ್ ನೋಡ್ರಿ, ಮತ್ತೊಂದು ಮೀಶೋ ಆರ್ಡರ್ ಬಂತು. ಸೊ ಇದೊಂದು ಸ್ವಲ್ಪ ಲೇ
ನಾನಾ ಮಾತಾಡೆ.
ನಮ್ಮ ಅರವಿಂದ ಮಾತಾಡ್ದವ್ರು ಕನ್ನಡ ಬರಕಂತಿದ್ದಿಲ್ಲ, ಸೊ ಹಿಂದಿ ಅಂತ ಅಂದ್ರೆ. ಸೊ ನನಗೆ ನೋಡ್ರಿ ಹಿಂದಿ ಬರಂಗಿಲ್ಲ. ಸೊ ಹಾಗಾಗಿ ಅರುಣ್ ಕೈ ಕೊಟ್ಟೆ, ಅರುಣ್ಗೆ ಹಿಂದಿ ಬರ್ತೈತಿ ಅಂತೇಳಿ. ಸೊ ಅವನ್ನ ಮಾತಾಡಿದ ನೋಡ್ರಿ. ಇದು ಸ್ವಲ್ಪ ಲೇಟ್ ಆಯ್ತು ನೋಡ್ರಿ, ಒಂದು ವಾರ ಬೇಕಾತಿದ್ದು ಒಂದು ಬರಕ್ಕೆ. ಒಂದು ಮೂರು ನಾಲ್ಕು ದಿನಕ್ಕೆ ಬಂದು, ಒಂದು ಇನ್ನೊಂದು ಮೂರು ಐದು ದಿನಕ್ಕೆ ಬಂದು, ಇದು ಏಳು ದಿನಕ್ಕೆ ಬಂತು ನೋಡ್ರಿ, ಒಂದು ವಾರಕ್ಕೆ ಬಂತು ಇದು ಒಂದು ಟಾಪು. ಮೀಶೋಯಿಂದ ಆರ್ಡರ್ ಮಾಡಿದ್ರು ಎಲ್ಲ ಆರ್ಡರ್ಸ್ ಬಂದವು. ಇನ್ನು next Meesho shopping haul video ಮಾಡ್ತೀನಂತ ಫ್ರೀ ಮಾಡಿಕೊಂಡು. ಸೊ ಈಗ ನಂದು ಇನ್ನೂ ನಾಷ್ಟ ಇಲ್ಲ, ವಡ ಮಾಡ್ಕೊತೀನಿ, ಬಿಸಿ ಬಿಸಿ ವಡ ಮಾಡ್ಕೊಂಡು ನಾಷ್ಟ ಮಾಡ್ತೀನಂತ. ಸ್ನಾನ ಆಯ್ತು, ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡೆ. ಆ್ಯಂಡ್ ಇವತ್ತು ವಾಶ್ ಮಿಷಿನ್ ಅದು ಸ್ವಲ್ಪ ವಾಶ್ ಮಾಡೋದಿತ್ತು. ಸೊ ಒಂದು ಸ್ವಲ್ಪ ವಾಶ್ ಮಾಡಿ ಬಟ್ಟೆ ಅದು ನೆನೆಸಿಟ್ಟೀನಿ, ನಾಷ್ಟ ಮಾಡಿಕೊಂಡು ಬಟ್ಟೆ ತೊಳೆದು ಹಾಕ್ತೀನಂತ. ಸೊ ಎಸ್ ಈಗ ನೋಡ್ರಿ ಮತ್ತೊಂದು ಆರು ವಡ ಬಿಟ್ಟಿನಿ, ನೋಡ್ತಾ ಇರ್ಬೋದು. ಇದ್ರಾಗ ಒಂದು ಮೂರು ವಡ ಕೈಲಿ ಬಿಟ್ಟಿನಿ, ಮೂರು ವಡ ಸಾನಿಗೆ ಮ್ಯಾಗ ಬಿಟ್ಟೀನಿ ನೋಡ್ರಿ. ಯಾವ್ದು ಕೈಲಿ ಬಿಟ್ಟಿನಂದ್ರೆ, ಸೊ ಇಲ್ಲೇನು ಕಾಣಕತ್ತಲ್ಲ ಫ್ರೆಂಡ್ಸ್, ಇದು ಕೈಲಿ ಹಾಕಿದ್ ನೋಡ್ರಿ. ಇನ್ನೊಂದು ಎರಡು ಯಾವ ಅಷ್ಟು ಗೊತ್ತಾಗವಲ್ಲ. ಬಟ್ ಏನಾದ್ರೆ ಸಾನಿಗೆ ಮ್ಯಾಗ ಏನು ಹಾಕಿ ಮಾಡ್ತಿಲ್ಲ, ಸ್ವಲ್ಪ ಫಾಸ್ಟ್ ಆಗುತ್ತೆ. ಕೈ ಮ್ಯಾಗ ಏನು ಹಾಕ್ತಿಲ್ಲ, ಅದು ಸ್ವಲ್ಪ ಸ್ಲೋ ಆಗುತ್ತೆ ನೋಡ್ರಿ. ಸಾನಿಗೆ ಮ್ಯಾಗ ಹಾಕೋದನ್ನ ಈಸಿ ಐತಿ. ಹಂಗೆ ಟ್ರೈ ಮಾಡಿದೆ ಕೈಲಿ ಹಾಕೋದು ಹೆಂಗೆ ಬರ್ತಾನ ಅಂತಂದು. ಕೈ ಮ್ಯಾಗ ಹಾಕೋದು ಸ್ಲೋ ಆಗುತ್ತೆ. ಒಟ್ಟು ಆರಾರು ವಡ ಹಂಗೆ ಮೂರು ಸಲ ಮಾಡಿ ನೋಡ್ರಿ. ಸೊ ಮನುಷ್ಯಾಗ ನಾಲ್ಕು ನಾಲ್ಕು ವಡ ಬಂದವು. ಸೊ ನೀವು ಒಂದ್ಸಲ ಟ್ರೈ ಮಾಡಿರಿ ಫ್ರೆಂಡ್ಸ್, ಮಸ್ತ್ ಚಲೋ ಬಂದವು. ಸೊ ನೀವು ವಡ ಮಾಡಕ್ಕೆ ಬರಂಗಿಲ್ಲ ಅನ್ನೋರು ನಾನು ಮಾಡೋ ರೀತಿ ಒಳಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ನಿಮ್ಗೆ ಈಸಿ ಅನಿಸ್ತೈತಿ. ಸೊ ನನಗೂ ವಡ ಮಾಡೋದು ಕಷ್ಟ ಆಯ್ತು, ರಗಳಿತ್ತು ಅಂತಂದು ಇಷ್ಟು ವರ್ಷ ಮಾಡೇ ಇರಲಿಲ್ಲ. ಫಸ್ಟ್ ಒಂದ್ಸಲ ಮಾಡಿ ಪೇಚಾಡಿದ್ದೆ. ಹಾಗಾಗಿ ಅವಾಗಿನ್ನೂ ಯೂಟ್ಯೂಬ್ ಗಿಟ್ಯೂಬ್ ಏನೂ ಇರಲಿಲ್ಲ ನೋಡ್ರಿ. ಹತ್ತು ಹನ್ನೊಂದು ವರ್ಷದಿಂದ ಏನು ಮಾಡಿದ್ನಲ್ಲ ಫ್ರೆಂಡ್ಸ್, ಅವಾಗ ಯೂಟ್ಯೂಬ್ ಯೂಟ್ಯೂಬ್ ಏನೂ ಇರಲಿಲ್ಲ. ಅವಾಗ ಏನೋ ಹೊಸ ರೆಸಿಪಿ ಟ್ರೈ ಮಾಡೋದಿತ್ತು ಅಂದ್ರೆ ಆಜು ಬಾಜುದಾರ ಹಿಂಗೆ ಕೇಳ್ಕೊಂಡು ಹಿಂಗೆ ಡಿಸ್ಕಸ್ ಮಾಡ್ಕೊಂಡು ಹಿಂಗೆ ಮಾಡ್ಬೇಕಾಕಿತ್ತು. ಸೊ ಅವಾಗ ಹಂಗೆ ಮಾಡ್ತಿದ್ದ, ಒಬ್ರಿಂದ ಒಬ್ರು ಕಲ್ಕೊಂಡು ಮಾಡೋದಿತ್ತು ಅವಾಗ ಕೇಳ್ಕೊಂಡು. ಸೊ ಇವಾಗ ಏನು ಬಿಡ್ರಿ, ಯೂಟ್ಯೂಬ್ ಐತಿ, ಪ್ರತಿಯೊಂದನ್ನು ಸರ್ಚ್ ಮಾಡಿ ಯೂಟ್ಯೂಬ್ನಾಗ ನೋಡ್ಕೊಂಡು ಕಲ್ಕೊಂಡು ಮಾಡ್ಬೋದು. ಎಲ್ಲ ರೆಸಿಪಿನೂ ಆಲ್ಮೋಸ್ಟ್ ಈಗ ಹೆಣ್ಮಕ್ಳು ಅಂತ ಅಡುಗೆ ಬರಂಗಿಲ್ಲ ಅಂತ ಇಲ್ಲ, ಬರಂಗಿಲ್ಲ ಅಂದ್ರೆ ಯೂಟ್ಯೂಬ್ನಾಗ ಸರ್ಚ್ ಮಾಡಿ ಕಲ್ಕೊಂಡು ಮಾಡ್ಬೋದು.
ನೋಡಿರಿ, ಇಡ್ಲಿನೂ ಮಸ್ತ್ ಚೆನ್ನಾಗಿ ಬಂದವು, ನೋಡ್ತಾ ಇರ್ಬೋದು. ಎಸ್, ಗರಂ ಗರಂ ವಡ ರೆಡಿ ಅದು ನೋಡಿರಿ. ಸೊ ಒಂದು ನಾಲ್ಕು ನಮ್ಮ ತಮ್ಮಗ, ಅವನು ಕಾಲೇಜಿಂದ ಬಂದು ತಿಂತಾನ ನೋಡಿರಿ.